ಹಗ್ಗ ಅಲ್ಲಿಗೆ ಹೋಗುತ್ತಣ್ಣ.
ಏ ಏ ದೊಡ್ಡದಲ್ಲಪ್ಪ.
ಅಲ್ಲೊಂದ್ ಜೇಂಟ್ ಬಂದೋಬಸ್ತ್ ಅಣ್ಣ, ಜೇಂಟ್.
ಏ ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡಿಸ್ಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ.
ಯಾರು ಬಂದಾರ ಇವ್ರು ಬಂದಾರ ನಾನು ಅನ್ಬೇಕಂತ ಅವಳು ಹಿಡಿ ಅವಳು ಹಿಡಿ ಅಂತ.
ನೀನೆಂತ ಹೆಣ್ಣು ಮಗಳು ಹೋಗಿತೀನಿ.
ಅಲ್ಲಮ್ಮ, ಸೌಂಡ್ ಏನ್ ಬರಕತ್ತದ ಗೊತ್ತಲ್ಲಿ?
ಇವಾಗ ಏನ್ ಅನ್ಬೇಡ. ಹೋಗಿ ಬ್ರೋ, ಹೋಗಿ ರಾಜ್.
ಸ್ವಲ್ಪ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಂದ್ ಹೋಗಿ. ತಡಿ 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 ತಡಿ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆಯಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆ ಕೆಡಿಸಬೇಡ.
ಹಗ್ಗ ಬರ್ತದೆ, ಇಳಿಬೇಡ. ಏ ಹೇಗಿರು ನಾನು ಒಂದ್
ಏ ಬೇಡ ಅಣ್ಣ, ಹೋಗೋದ್ ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದ್ ಬೇಡ, ಅಷ್ಟು ಬೇಡ ಅಣ್ಣ. ಅಣ್ಣ ಇಲ್ಲ ಹಾಕಿ, ಇಲ್ಲ ಹಾಕಿ, ಇಲ್ಲ ಹಾಕಿ, ಇಷ್ಟೇ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಸರಿತಾವ ಇಲ್ಲ. ಹೋಗಿ ಹೋಗಿ ರಾಜ್, ಬನ್ನಿ, ಹೋಗಿ. ಇರ್ಲಿ ಬಿಡ ಬ್ರೋ ನೀನ. ಹೋಗಿ.
ಅಲ್ಲಣ್ಣ, ನಿನ್ ದೈವ ಈ ಸೊಡ್ಕೊಂಡ್ ಹೆಂಗಾದ್ರ ಅಲ್ಲಿಗೇನ್ ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದಕ್ಕೆ ಕಟ್ಟು ಅದು ಇನ್ನೂ ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆಗೆ
ಅದ್ ತಗೋ.
ಅದ್ರ ಕಡೆ ಜಲ್ದಿ ಹೋಗ್ತದ. ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನ್ ಮುಂದೆ ಬಂದ್ ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು.
ಹಿಂಗ್ ಬಾ.
ಮಾತಾಡ ಇಲ್ಲ.
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ಹಿಂಗ ಬಾ, ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು. ಅದು ಎಲ್ಲಿಗೆ ಹೋಗಲ್ಲ ಬಿಡೋದು.
ಅದ್ ಎಲ್ಲಿಗೆ ಹೋಗ?
ತಡಿ ತಡಿ ಅಣ್ಣ.
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತನ ಬರಕ್ ಹೋಗ್ಬೇಡ ಒಂದ್ ಮಿನಿಟ್.
ನೀನೇ ತಲೆ ಕೆಡ್ಸಬೇಡ.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ, ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ.
ಏ ತಡಿ ಅಣ್ಣ, ಇಲ್ಲ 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 ಇಲ್ಲ, ಅಣ್ಣ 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 ಅಣ್ಣ, ಓ
ಬಿಡ್ಬೇಡ, ಹಗ್ಗ ಹಿಡಿ. ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಾ, ಅದು ಬರ್ತದ ಹೇಳು, ಬರ್ತದ ಬರ್ತದ.
ಹಗ್ಗಡಿ ಹಗ್ಗಡಿ
ಸ್ವಲ್ಪ ಈ ಕಡೆ ಹಾಕೊಂಡ್ಬಿಡು.
ಹಗ್ಗ ಹಿಡಿ, ಬಿಡ್ಬೇಡ.
ಅಣ್ಣ, ನಾವ್ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಜಂಪಡೆ ಜಂಪಡೆ ಜಂಪಡ್ದ ಹಗ್ಗ ಹಿಡಿ, ಜಂಪಡೆ.
ಅದು ಎಗ್ಗೆ ಹಿಡ್ಕೊಂಬಿಡು. ತಡಿಯೋಣ. ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ
ಜಂಪ್ ಹೊಡ್ದ ಹಗ್ಗ ಹಿಡಿ.
ಸತ್ತ ಇಲ್ಲ, ಈ ಕಡೆ ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ಟ.
ಈ ಸಾರಿ ಬರಲ್ಲ. ಏ ಬೇಡ ಬಿಡು, ಇರ್ಲಿ ಬಿಡು.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನ್ ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್, ಸುಮ್ಮನೆ.
ನೀನ್ ಎಲ್ಲಿಡೆ ನಾವು?
ಇಬ್ಬರನ್ನೆಲ್ಲಿ ಇಡಮ್ಮ? ಏ ಅಣ್ಣ, ನೀ ಮ್ಯಾಲ ಹೋಗು.
ಅದಕ್ಕೆ ತಡಿ, ಆಮೇಲೆ ಕರವಾಗಿ ಹೇಳ್ತೀವಿ. ಓಯ್,
ಮ್ಯಾಲ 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 ಅಲ್ಲಿ ಮ್ಯಾಲ ಗಿಡ ಮೇಲೆ.
ಈ ಕಡೆ ಬಾ, ಈ ಕಡೆ ಬಾ.
ಏ ಗಿಡದ ಮೇಲೆ.
ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ. ಕೋಟೆ ಇಳಿಯಕ ಅಲ್ಲಿ ಇಳಿದನ, ತಳ್ಳಿ ಬಿಟ್ಟಾಳ. ಅವ ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಹಾಕಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದ್ರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು
ಬಾಟ್ಲ ಕೊಡ್ಲಾ ಅಣ್ಣ?
ಬೇಡ ಬೇಡ.
ಇವ್ರು ನಿಮ್ಗೆ ಗೊತ್ತೇನ್ರಿ ನೀವು?
ಏ ನಾವ್ ಅಪರಿಚಿತರ ಅಣ್ಣ, ಅತ್ತ ಕೂಕ್ಯಂಡನ ಪಾಪ, ನಾವ್ ಹೊಂಟಿವಿ.
ಹಾ, ಓದ್ತು. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ,
ಸರಿ ಸರಿ ಸರಿ.
ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ ರಾಜ್ಮ್ಯಾಗ ಕೂಡ ಓದ್ತದ.
ಹೋಲ್ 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 ಇರು.
ತಡ್ ತಡ್ ತಡ, ಓ, ಓ,
ಹೋಗೋಣ, ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ನೀರ್ರಿ, ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಭಯ ಬೀಳ್ಬೇಡ ಅಣ್ಣ.
ಹೊಟ್ಟಿ ಕಟ್ಟಿಗೆ ನೋಡ.
ಚಲೋ ಕಟ್ಟಿ.
ಬಂದಬಸ್ತ್ ಟೊಂಕು ಕಟ್ಕೊಂಬಿಡು.
ಕಟ್ಕೊಂಡು ಕೈ ಕಟ್ಕೊಂಡ್ಬಿಡಕ.
ಹುಡುಗಿಯರ.
ಬರ್ತಾ ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕಿ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಚಲೋ ಚಲೋ ಕಟ್ಟಿಗೆ ಅಣ್ಣ, ಅನ್ಬೇಕು ಹೋಗ್ಬೇಡ, ಹಾಕ ಬಿಡ್ಬೇಡ.
ಅಣ್ಣ, ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ. ಅಣ್ಣ, ಹಂಗೆ ಹಗ್ಗ ಹಿಡ್ಕ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ?
ಹೆಂಗೇನಣ್ಣ ಆತ ಬಂದ ಮೇಲೆನೆ ಗೊತ್ತಾತ್ ತಡಿ.
ಅವನ ಅವನ ದುಃಖ ಅಂತ ಇಕ್ಕೆ ಅಂತ ಇಲ್ಲಪ್ಪ ಅಂತ ಇಕ್ಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ.
ಆರಾಮ್ ಕಟ್ಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ, ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತವ ನೀನು ಮತ್ತೆ.
ಹಾ, ಈಜು ಬರ್ತದಲ್ಲ.
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ.
ಅಲ್ಲಿ ಹೋಗಿದೆ ದೊಡ್ಡ ಚಿನ್ನ ಅಂತ.
ಅದೇ ಹೋಗಿ ಹಿಡ್ಕೊಂಡ ಏರೇನಂತ.
ಹಾ.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವ್ ಬಂದ ಮೇಲೆ ಮಸುಳುಗಳ ಹಂಗೆ.
ಮೊಸಳೆಗಳು ಸಣ್ಣಾಗಿಲ್ಲ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರ ಹೇಳಿದ್ರ ಹಿಂಗ ಈಸ್ ಹೊಡ್ಕಂತ ಬರ್ಬೇಡ, ಈಸ್ ಹೊಡಿಬೇಕು.
ಈಜು ಬರ್ತದಲ್ಲ.
ಹೇಳ್ರಿ ಅಣ್ಣ.
ಅಣ್ಣ, ಮಾಮ
ಆರಾಮ ಬಾ, ಆರಾಮ ಬಾ.
ಆರಾಮ್ಸೆ ಆರಾಮ್ಸೆ ಕೂರ್.
ಏ ಅಣ್ಣ, ಎಲ್ಲ ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನರೇಷನ್.
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ, ಅಣ್ಣ.
ಹಾ, ಆಕಿ ಹೊಡೆ- ಹೊಡೆ- ಹೊಡೆಯೋದ್ ಗಿಡೋದ್ ಮಾಡ್ಬೇಡ. ಕೇಳ, ಅಲ್ಲಿ ಹೊಡೆಯೋದ್ ಗಿಡೋದ್ ಮಾಡ್ಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ. ಇಲ್ಲಿ ಹೊಡ್ಯಾಕ್ ಬಿಡಲ್ಲ. ಆರಾಮ ಸುದ್ದು ಅಲ್ಲಿ.
ಏನಿಲ್ಲ ಬ್ರೋ.
ಅಣ್ಣ, ಅಣ್ಣ, ಸುಮ್ಮನೆ.
ಏ, ಹೊಡೆದಿಲ್ಲ ಬ್ರೋ, ಯಾಕೆ ಬ್ರೋ?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದು.
ಇಲ್ಲ ಇಲ್ಲ ಬ್ರೋ.
ಇದ್ದಿದ್ದೆ, ಏನ್ ತಲೆ ಕೆಡಿಸಬೇಡ.
ಯಾರಿಗೆ ಫೋನ್ ಹಚ್ಚಿ ಏನೇನ್ ಹೇಳ.
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ಬಿಡೋದ್ ಹೆಂಗ್ ಬಿದ್ದಿ? ಆಕಿ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನ ದೂಕ್ಯ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಯಾವತ್ತು ಫೋಟೋ ತಗೊಂಡ್ ನೋಡಲ್ಲಿ.
ಏ, ಏ,
ಅಲ್ಲ, ನೀನು.
ನೀನ್ ಬಿದ್ದು ನನ್ ಮೇಲೆ ಹೇಳಕ.
ಏನಾಗಬೇಕು?
ಆದ.
ಜೀವನ್ ಜೊತೆ ಆಟ ಆಡ್ಬೇಡ ನೀನು.
ಏನ್ತಣ ಲೈಫ್. ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಇಲ್ಲ ಇಲ್ಲ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರಂತ.
ಅಲ್ಲ, ನಾನು ಹೇಳ್ತಿ ಕೇಳೋ ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ ಊರು?
ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗೆ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಆಣ ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಸತ್ಯಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ, ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ನಾಲ್ಕೈದು ಫೋಟೋ ತೆಗಿಯೋದ್ ಮಾಡಿ ಕೈ
ಏನ್ ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದಾನ, ಬಿದ್ಮೇಲೆ
ನಿಂತ್ಕ ಕೊನೆಗೆ ತಪ್ಪು
ಬಿದ್ದ ಅಳಬೇಕು ಅಳಬೇಕು ಅಳಬೇಕು.
ಅಳೋದು ಸೀನ್ ಇಲ್ಲ.
ತಂದು.
ಇಲ್ಲ ಅಣ್ಣ.
ತಲೆ ಕೆಟ್ಟ.